ಚಿತ್ರದುರ್ಗದ ಕಾಂಗ್ರೆಸ್ ಶಾಸಕ veerendra pappi ಬಂಧನ ಆಗಿದೆ. ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ಆಗಸ್ಟ್ ಇಪ್ಪತ್ತೆಂಟರವರೆಗೆ ಇಡಿ ಕಸ್ಟಡಿಗೆ ವೀರೇಂದ್ರ ಅವರನ್ನು ಒಪ್ಪಿಸಲಾಗಿದೆ. ಜಾರಿ ನಿರ್ದೇಶನಾಲಯ ಇಪ್ಪತ್ತೆಂಟರವರೆಗೆ ವೀರೇಂದ್ರ ಪಪ್ಪಿಯನ್ನ ವಶದಲ್ಲಿಟ್ಟುಕೊಳ್ಳುತ್ತೆ ತನಿಖೆಗಾಗಿ. ಮೂವತ್ತೈದನೇ ಸಿಸಿಎಚ್ ಕೋರ್ಟ್ನ ನ್ಯಾಯಾಧೀಶರು ಆದೇಶವನ್ನು ಮಾಡಿದ್ದಾರೆ. ನ್ಯಾಯಾಧೀಶ ಸೈಯದ್ ಬಿ ರೆಹಮಾನ್ ಅವರು ಆದೇಶವನ್ನು ಮಾಡಿದ್ದಾರೆ. ಐದು ದಿನ ಶಾಂತಿನಗರದ ಇಡಿ ಕಚೇರಿಯಲ್ಲಿ ಪಪ್ಪಿ ವಿಚಾರಣೆ ಆಗುತ್ತೆ. ಆತನ ವಿರುದ್ಧ ಅವರ ವಿರುದ್ಧ ಗಂಭೀರ ಸ್ವರೂಪದ ಆರೋಪಗಳಿದ್ದಾವೆ. ಅಕ್ರಮ ಹಣ ವರ್ಗಾವಣೆ, ಮನೆಯಲ್ಲಿ ಮೂವತ್ತಕ್ಕೂ ಹೆಚ್ಚು ಕಡೆಗಳಲ್ಲಿ ಜಾರಿ ನಿರ್ದೇಶನಾಲಯ ದಾಳಿ ಮಾಡಿತ್ತು. ದಾಳಿ ಮಾಡಿದ ಸಂದರ್ಭದಲ್ಲಿ ಶಾಸಕರ ಮನೆಯಲ್ಲಿ ಅಪಾರ ಪ್ರಮಾಣದ ಹಣ, ನಗದು, ಆಸ್ತಿ ಪತ್ತೆಯಾಗಿದೆ. ಎಷ್ಟು ಅಂತ ಹೇಳಿದ್ರೆ ಮನೆಯಲ್ಲಿಯೇ ಒಂದು ಹನ್ನೆರಡು ಕೋಟಿಯಷ್ಟು ಕ್ಯಾಶ್, ನಗದು ಪತ್ತೆಯಾಗಿದೆ. ವಿದೇಶಿ ಕರೆನ್ಸಿ ಪತ್ತೆಯಾಗಿದೆ. ಬೆಲೆ ಬಾಳುವ ಕಾರುಗಳು, ಅನೇಕ ಆಸ್ತಿಗಳು, ಬಂಗ್ಲೆಗಳು, ಚಿನ್ನಾಭರಣ, ಹೀಗೆ ದೊಡ್ಡ ಪ್ರಮಾಣದಲ್ಲಿ ಆಸ್ತಿ ಪತ್ತೆಯಾಗಿದೆ. ಅವರನ್ನು ಸಿಕ್ಕಿಂನ ಗ್ಯಾಂಗ್ಟಾಕ್ನಲ್ಲಿ ಅರೆಸ್ಟ್ ಮಾಡಲಾಗಿತ್ತು, ವಶಕ್ಕೆ ತೆಗೆದುಕೊಳ್ಳಲಾಗಿತ್ತು. ಈಗ ಅರೆಸ್ಟ್ ಅಂತ ತೋರಿಸಲಾಗಿದೆ. ಆ ನಂತರದಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ವಿಚಾರಣೆಗಾಗಿ ಇಡಿ ವಶಕ್ಕೆ ತೆಗೆದುಕೊಂಡಿದೆ ಇಪ್ಪತ್ತೆಂಟರವರೆಗೆ. ಆ ನಂತರದಲ್ಲಿ ಏನು ಕ್ರಮ ತೆಗೆದುಕೊಳ್ಳುತ್ತೆ ನೋಡಬೇಕಾಗಿದೆ. ಅನೇಕ ವ್ಯವಹಾರಗಳನ್ನು veerendra pappi ಮಾಡ್ತಾ ಇದ್ರು. ಈ ಮುಂಚೆ ತಮ್ಮ ಬಾತ್ರೂಮ್ನ ಗೋಡೆಯಲ್ಲಿಯೇ ಅಪಾರ ಪ್ರಮಾಣದ ಹಣವನ್ನು ಬಚ್ಚಿಡುವಂಥ ಕೆಲಸ ಮಾಡಿದ್ರು. ಇದೀಗ ಮನೆಯಲ್ಲಿ ಸೀಸ್ ಮಾಡಿದಾಗ ಇಷ್ಟು ದೊಡ್ಡ ಪ್ರಮಾಣದ ಖಜಾನೆ.
ಕಿರಣ್ ಜವಳಿ ಮತ್ತು ಚಂದ್ರಮೌಳಿ. ಸೊ ಅಡ್ವೊಕೇಟ್ಸ್ ಟೀಮ್ ಇದೆ. ಅಪ್ಲಿಕೇಶನ್ ಅಲ್ಲಿ ಪ್ರೊಡ್ಯೂಸ್ ಮಾಡಿದಾಗ ನಾವು ವಕಾಲತ್ತು ಹಾಕಿ ಪಪ್ಪಿಯವರ ಪರವಾಗಿ ಅಪಾಯಿಂಟ್ಮೆಂಟ್ ಆಫ್ ಅಡ್ವೊಕೇಟಿಗೆ ಅಪ್ಲಿಕೇಶನ್ ಹಾಕಿದ್ವಿ.
ಹ್ಮ್.
ಆ application is not dispute kill still it is objection ಅಂತೆ ಪೆಂಡಿಂಗ್.
ಓ pending. ಹ್ಮ್. ಹಾಂ.
ಮೀನ್ ವೈಲ್ ಇ ಡಿ ಕಸ್ಟಡಿಗೆ ಐದು ದಿವಸ ಕೊಟ್ಟಿದ್ದಾರೆ on certain five conditions.
Okay. Okay.
Condition number one, ಅವರಿಗೆ ಮೆಂಟಲಿ ಫಿಸಿಕಲಿ ಹೆರಾಸ್ಮೆಂಟ್ ಮಾಡೋಂಗಿಲ್ಲ, ಮೆಡಿಕಲ್ ಪ್ರೊವೈಡ್ ಮಾಡಬೇಕು, ಫುಡ್ ಕೊಡಬೇಕು, ಮತ್ತು ಅಡ್ವೊಕೇಟ್ಸ್ ಏನು ಅಪಾಯಿಂಟ್ ಮಾಡಿದ್ದಾರೆ ಅವರು ಇನ್ವೆಸ್ಟಿಗೇಷನಲ್ಲಿ ಇ ಡಿ ಆಫೀಸಿಗೆ ಪ್ರೆಸೆಂಟ್ ಕೊಡ್ಬೋದು ಕೊಡ್ಬೋದು throughout investigation as and when required.
ಹ್ಮ್. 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 ಓಕೆ. Okay.
ಅಂದರೆ ಅವರ ಪ್ರೆಸೆಂಟ್ ಹತ್ರಕ್ಕೆ ಹೋಗಂಗಿಲ್ಲ, ಇ ಡಿ ಆಫೀಸಿಗೆ ಹೋಗ್ಬೋದು.
ಓಕೆ. ಹ್ಮ್.
ರಜತ್ ಮತ್ತು ಶಾಶ್ವತ ನಮ್ಮ ಕೊಲೀಗ್ನ ಅಪಾಯಿಂಟ್ ಮಾಡಿದ್ದಾರೆ.
ಓಕೆ.
ನಾನು ಯಾಕಪ್ಪ, I am from Chitradurga.
Okay.
Twenty ಏಯ್ಟಿಗೆ open ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಬೇಕಂತ ಆರ್ಡರ್ ಮಾಡಿದ್ದಾರೆ.
ಓಕೆ. ಏನು ಏನು ಮೇ ಅಲಿಗೇಷನ್ ಏನಿದೆ ಅವ್ರ ಮೇಲೆ?
ಇನ್ನು
ಏನು ಬಂದಿದೆ? ಆ ಬಗ್ಗೆ ಏನು?
ಅಲ್ಲ, ಒಂದು ನಿಮಿಷ, ಅದಕ್ಕೆ clarification.
ಏನು ಇ ಸಿ ಆರ್ ಅಲ್ಲಿ ಏನು ಹೇಳಿದ್ದಾರೆ, ಏನು ಅಂತ ಬ
E C R ಅಪ್ಲಿಕ E C R F I ಆರ್ನ copy of the S I R ನಮಗೆ ಕೊಡೋದಿಲ್ಲ, ರಿಮೈಂಡ್ ಅಪ್ಲಿಕೇಶನ್ ಕೊಡ್ತಾರೆ.
ಹ್ಮ್. ಓಕೆ. Okay.
So as of now remand application ನಮಗೆ ಕೈಗೆ ಕೊಟ್ಟಿಲ್ಲ, ಆಫೀಸಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು.
Okay. Okay.
ಅದನ್ನು ನೋಡಿದ್ರೆ ನಾನು ಹೇಳೋಕ್ಕಾಗಲ್ಲ.
ಓಕೆ.
ಈಗ ಕಸ್ಟಡಿಗೆ ತೆಗೆದುಕೊಂಡಿದ, ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ಮೇಲೆ?
ಇಲ್ಲ ಇಲ್ಲ, ಜುಡಿಷಿಯಲ್ ಕಸ್ಟಡಿ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಅಪಾರ ಪ್ರಮಾಣದಲ್ಲಿ ಮನೆಯಲ್ಲಿ ಕ್ಯಾಶ್ ಪತ್ತೆಯಾಗಿದೆ, ಚಿನ್ನಾಭರಣ ಪತ್ತೆಯಾಗಿದೆ, ಆಸ್ತಿಗಳು ಪತ್ತೆಯಾಗಿದ್ದಾವೆ, ಬಂಗ್ಲೆಗಳು ಪತ್ತೆಯಾಗಿದ್ದಾವೆ, ಐಷಾರಾಮಿ ಕಾರುಗಳೆಲ್ಲ ಪತ್ತೆಯಾಗಿದ್ದಾವೆ. ಈಗ ಅವರನ್ನ ಇಡಿ ವಿಚಾರಣೆಗೊಳಪಡಿಸ್ತಾ ಇದೆ. ಅವರ ಪ್ರಕರಣದಲ್ಲಿ ಏನೆಲ್ಲ ಪ್ರಮುಖವಾದ ಅಂಶಗಳು ದಾಖಲಾಗಿದ್ದಾವೆ, ಜೊತೆಗೆ ಇಡಿ ದಾಳಿ ಮಾಡಲಿಕ್ಕೆ ಒಂದು ನಿರ್ದಿಷ್ಟ ಕಾರಣವನ್ನು ಹೊಂದಿರುತ್ತೆ. ದೂರು ದಾಖಲಾಗಿತ್ತಾ, ಯಾವ ದೂರು ಸಲ್ಲಿಕೆಯಾಗಿದ್ವಾ, ಏನ್ ಕತೆ? ಎಸ್, ಮತ್ತೆ ಸಂಪರ್ಕ ಮಾಡೋಣ. ಚಿತ್ರದುರ್ಗದ ಶಾಸಕ veerendra pappi ಅಕ್ರಮ ಹಣ ವರ್ಗಾವಣೆ, ಅಕ್ರಮ ಆಸ್ತಿ ಸಂಪಾದನೆ, ಹೀಗೆ ಅನೇಕ ಆರೋಪಗಳು ವೀರೇಂದ್ರ ಪಪ್ಪಿಯ ವಿರುದ್ಧ ಇದ್ದಾವೆ. ಗೋವಾದಲ್ಲಿ ಕೆಲವಷ್ಟು ಬಿಸಿನೆಸ್ಗಳನ್ನು ಹೊಂದಿರುವಂಥ ಈ ವ್ಯಕ್ತಿ ಕರ್ನಾಟಕದಲ್ಲಿಯೂ ಕೂಡ ಮತ್ತು ಆನ್ಲೈನ್ ಬೆಟ್ಟಿಂಗ್ನಲ್ಲಿ ಬಹಳ ದೊಡ್ಡ ಹೆಸರು ಹೆಸರು ಅನ್ನೋದಕ್ಕಿಂತ ಹೆಚ್ಚಾಗಿ ಆನ್ಲೈನ್ ಬೆಟ್ಟಿಂಗನ್ನು ಈಗ ಬ್ಯಾನ್ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಮಸೂದೆಯನ್ನು ಪಾಸ್ ಮಾಡಿದೆ. ಬಟ್ ಇಂಥವರೇ ಇಂಥವರೇ ಶಾಸಕರೇ ಇಂಥವರೇ ಆನ್ಲೈನ್ ಬೆಟ್ಟಿಂಗ್ಗಳನ್ನು ನಡೆಸಿದ್ರೆ ಜನರ ಕತೆ ಏನಾಗುತ್ತೆ? ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈಗ ಕಸ್ಟಡಿ ಕೊಡಲಾಗಿದೆ, ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ?
ಜೊತೇನು ಈಗಾಗಲೇ ವೀರೇಂದ್ರ ಪಪ್ಪಿಯನ್ನ ಬಂಧನ ಮಾಡಿರುವಂತ ಇಡಿ ಅಧಿಕಾರಿಗಳು ಜಡ್ಜ್ ಮನೆಗೆ ಇವಾಗ ಹಾಜರುಪಡಿಸಿದ ನಂತರ ಇವತ್ತು ರಜೆ ಇದ್ದ ಹಿನ್ನೆಲೆ ಐದು ದಿನಗಳ ಕಾಲ ಒಂದು ಇಡಿ ಅಧಿಕಾರಿಗಳ ಕಸ್ಟಡಿಗೆ ವೀರೇಂದ್ರ ಪಪ್ಪಿಯನ್ನ ಕೊಟ್ಟಿರುವಂತದ್ದು. ಈಗಾಗಲೇ ದಾಳಿ ನಡೆಸಿದಂತ ಸಂದರ್ಭ ಏನಿತ್ತು, ಈ ಟೈಮ್ ನಲ್ಲಿ ಸಾಕಷ್ಟು ಅಂದ್ರೆ ಅಧಿಕಾರಿಗಳಿಗೆ ಮಹತ್ವದ ದಾಖಲೆಗಳು ಪತ್ತಾಗಿತ್ತು. ವೀರೇಂದ್ರ ಪಪ್ಪಿಯ ಪಾರ್ಟ್ನರ್ಸ್ ಇರ್ಬೋದು, ಅವರೆಲ್ಲೆಲ್ಲಿ ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ಗಳು ಎಲ್ಲೆಲ್ಲಿತ್ತು ಆ ಎಲ್ಲ ಮಾಹಿತಿಗಳನ್ನು ಕೂಡ ತೆಗೆದುಕೊಂಡಿರುವಂತದ್ದು. ಸೊ ಅದರ ಜೊತೆಗೆ ಹನ್ನೆರಡು ಕೋಟಿ ನಗದು ಸಿಕ್ಕಿತ್ತು, ಒಂದು ಕೋಟಿ ವಿದೇಶಿ ಕರೆನ್ಸಿ, ಅದರ ಜೊತೆಗೆ ಆರು ಕೋಟಿ ಮೌಲ್ಯದ ಚಿನ್ನಾಭರಣಗಳಿರ್ಬೋದು, ಹತ್ತು ಕೆಜಿ ಸಿಲ್ವರ್ ಸಿಕ್ಕಿತ್ತು, ಹದಿನೇಳು ಬ್ಯಾಂಕ್ ಅಕೌಂಟ್ಗಳನ್ನು ಮಾಡ್ಕೊಂಡಿದ್ರು, ಎರಡು ಲಾಕರ್ಗಳು ಕೂಡ ಪತ್ತೆ ಆಗಿತ್ತು. ಅದಷ್ಟೇ ಅಲ್ಲದೆ ಹೈ ಎಂಡ್ ಕಾರ್ಸ್ ಗಳೇನಿತ್ತು, ಸೊ ಇವೆಲ್ಲವನ್ನು ಕೂಡ ಪತ್ತೆ ಸೀಸ್ ಮಾಡ್ಕೊಂಡಿರುವಂತ ಅಧಿಕಾರಿಗಳು ಮುಂದಿನ ಫರ್ದರ್ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ಬೇಕಾಗುತ್ತೆ. ಆ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಇವರಿಗೆ ಹೆಚ್ಚಿನ ಕಾಲ ಇಡಿ ಅಧಿಕಾರಿಗಳ ಕಸ್ಟಡಿಗೆ ವೀರೇಂದ್ರ ಪಪ್ಪಿಯನ್ನ ತೆಗೆದುಕೊಳ್ಬೇಕಾಗಿತ್ತು. ಹೀಗಾಗಿ ಜಡ್ಜ್ ಮುಂದೆ ಅವ್ರನ್ನ ಪ್ರೊಡ್ಯೂಸ್ ಮಾಡಿ ಐದು ದಿನಗಳ ಕಾಲ ಕಸ್ಟಡಿಗೆ ತೆಗೆದುಕೊಂಡಿರುವಂತದ್ದು. ಅಂದ್ರೆ ಆಗಸ್ಟ್ ಇಪ್ಪತ್ತ ಎಂಟರವರೆಗೂ ಕೂಡ ಇವರು ಇಡಿ ಅಧಿಕಾರಿಗಳ ಕಸ್ಟಡಿಯಲ್ಲಿ ಇರ್ತಾರೆ. ಅದಷ್ಟೇ ಅಲ್ಲದೆ ಅಧಿ ಅನಧಿಕೃತವಾಗಿ ಆಫ್ಲೈನ್ ಮತ್ತು ಆನ್ಲೈನ್ ಗೇಮಿಂಗ್ ಆ್ಯಪ್ಗಳನ್ನ ಏನು ಓಪನ್ ಮಾಡ್ಕೊಂಡಿದ್ರು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೋಟ್ಯಾಂತರ ರೂಪಾಯಿ ಹಣವನ್ನ ವರ್ಗಾವಣೆ ಮಾಡಿರುವಂತದ್ದು ಈಗಾಗಲೇ ಸದ್ಯ ಆ ಬೆಳಕಿಗೆ ಬಂದಿರುವಂತದ್ದು ಇಡಿ ಅಧಿಕಾರಿಗಳ ತನಿಖೆಯಲ್ಲಿ. ಮತ್ತೆ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿದಂತ ಸಂದರ್ಭದಲ್ಲಿ ಇವರ ಪಾರ್ಟ್ನರ್ಸ್ ಗಳೇನಿದ್ದಾರೆ, ಈಗಾಗಲೇ ಹನುಮಂತರಾಯಪ್ಪ ಕುಸುಮ ಸಹೋದರ ಅನಿಲ್ ಆತನ ಆತನ ಜೊತೆಗೆ ಉಳಿದಂತೆ ಗೇಮಿಂಗ್ ಆ್ಯಪ್ ಗಳನ್ನ ಏನೋ ಬಿಲ್ಡ್ ಮಾಡ್ಕೊಡ್ತಿದ್ದ ಸುಲ್ತಾನ್ ವಾಸವಾಗಿದ್ದಂತ ಆರೋಪ ಈತನ ಪಾರ್ಟ್ನರ್ಸ್ ಇರ್ಬೋದು. ಬೇರೆ ಬೇರೆ ಕಡೆ ಅಂದ್ರೆ ದೇಶದ ಹಲವು ಕಡೆ ಮುಂಬೈ, ಬ್ಯಾಂಗ್ಳೂರ್ ಬೇರೆ ಬೇರೆ ಒಟ್ಟಾರೆಯಾಗಿ ಇಡಿ ಅಧಿಕಾರಿಗಳನ್ನು ಐದು ದಿನಗಳ ಕಾಲ ವಶಕ್ಕೆ ವಿಚಾರಣೆ ಮಾಡಿದ.
Okay, thank you Santosh ನಿಮ್ಮೆಲ್ಲ ಮಾಹಿತಿಗೆ.